ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ತಮಗೆಲ್ಲ ಗೊತ್ತಿರುವಂತೆ ನಮ್ಮ ಭೂಮಿ ನಮ್ಮ ಹಕ್ಕು, ಅದಕ್ಕೆ ಹೇಳೋ ಅವಶ್ಯಕತೆನೇ ಇಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಅವ್ರಿಗೆ ಯಾರಿಗೆ ಕೇಳಬೇಕು? ನಮ್ದು ಹಕ್ಕದು, ಅದನ್ನ ನಾವು ಅವರಿಂದ ಕಸ್ಕೋಬೇಕಾಗಿದೆ. ಅಂತ ಕಾಲ ಈಗ ಬಂದಿದೆ. ಅದು ಯಾತಕ್ಕಾಗಿ ಬಂದಿದೆ? ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅದು ಆ ರೀತಿಯ ಕಾನೂನು ನಾವು ಈಗ ಮಾಡ್ಬೇಕಾಗಿದೆ. ನಿಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ದೇವಸ್ಥಾನಗಳು, ಅದಲ್ಲದೆ ಮಠ ಬಾಂಧವರು, ಅಲ್ಲಿ ಅಲ್ಲದೆ ರೈತರು, ರೈತರ ಜಮೀನುಗಳಿಗೆಲ್ಲ ಕಣ್ಣು ಹಾಕಿದ್ದಾರೆ ಯಾರು? ನಮ್ಮ ಕಾಂಗ್ರೆಸ್ ಸರ್ಕಾರ, ಕೀಳು ಸರ್ಕಾರ ಇರೋದ್ರಿಂದ ನಮ್ಮ ಭೂಮಿ ಮೇಲೆ ಕಣ್ಣು ಹಾಕಿದೆ. ಫಸ್ಟ್ ನಮ್ಮ ರಾಮ ಮಂದಿರದ ಮೇಲೆ ಕಣ್ಣು ಹಾಕಿರೋದು ನಮ್ಮ ಮೋದಿನೇ ಬಿಡ್ಲಿಲ್ಲ ಅಂದ್ಮೇಲೆ ಈಗೇನಾದ್ರೂ ನಮ್ಮ ಸರ್ಕಾರದ ಸರ್ಕಾರದವರು ಏನಾದ್ರು ನಮ್ಮ ರೈತರ ಮೇ ಭೂಮಿ ಮೇಲೆ ಮತ್ತೆ ನಮ್ಮ ನಮ್ಮ ಯಾವ್ದಾದ್ರು ಮಠ ಬಾಂಧವರ ಮೇಲೆ ಏನಾದ್ರೂ ಕಣ್ಣು ಹಾಕಿದ್ರೆ ನಾವು ಬಿಡ್ತೀವಿ, ಅವ್ರ ಕಣ್ ಕಿತ್ತು ಹಾಕ್ಬಿಡ್ತೀವಿ. ಅದಕ್ಕೆಲ್ಲರೂ ತಾವೆಲ್ಲ ಹಿಂದೂಗಳೆಲ್ಲ ಒಗ್ಗಟ್ಟಾಗಿ, ಹಿಂದೂಗಳು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಘೋಷಣೆಯಿಂದ ನಾವೆಲ್ಲ ಮುನ್ನುಗ್ಗೋಣ. ನಮಸ್ಕಾರ. ಆದ್ರಿಂದ ತಾವೆಲ್ಲರೂ ಸಹಕಾರ ಮಾಡ್ಬೇಕು ಅಂತ ತಮ್ಮೆಲ್ಲರ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ಪಿ ಜೆ ಎಕ್ಸ್ಟೆನ್ಷನ್ ಪೂರ್ತಿ ಬಡಾವಣೆನೇ ವಕ್ಫ್ ಆಸ್ತಿ ಅಂತ ಹೇಳಿದ್ದಾರೆ. ಅವ್ರು ಯಾರ ಅಪ್ಪಂದ ಅದು? ಎಲ್ಲಿಂದ ಬಂದಿದ್ದಾರೆ ಅವರು? ಮುಸ್ಲಿಮರು ಎಲ್ಲ ನುಗ್ಗಿ ನುಸುಳ್ಕೊಂಡು ಬಂದು ನಮ್ಮ ಭಾರತ ದೇಶದಲ್ಲಿ ಇರೋರು. ಅವ್ರಿಗೆ ಯಾಕೆ ಬಿಟ್ಕೊಡ್ಬೇಕು? ಅವ್ರಿಗೇನ್ ಬಿಟ್ಕೊಡೋ ಅವಶ್ಯಕತೆ ಇಲ್ಲ. ಇದಕ್ಕೆಲ್ಲ ನೀವೆಲ್ಲರೂ ಒಗ್ಗಟ್ಟಿನಿಂದ ನೀವೆಲ್ಲ ಮುಂದೆ ಹೋಗಿದ್ರೆ ನಿಮ್ಮ ಹಿಂದೆ ನಾವು ಇದ್ದೇವೆ, ನಾವು ಮುಂದಲ್ಲ ನೀವು ಮುಂದೆ, ನಿಮ್ಮ ಮುಂದೆ ನಾವು ಹಿಂದೆ ಅಂತ ಹೇಳಿ ನಾವೆಲ್ಲ ಒಗ್ಗಟ್ಟಿನಿಂದ ಬರ್ತೇನೆ ಅಂತ ಹೇಳಲಿಕ್ಕೆ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೇನೆ. ಯಾಕೆಂದ್ರೆ ಯಾರಿಗೆ ಒಂದು ಅನ್ಯಾಯ ಆದ್ರೂ ಅನ್ಯಾಯಕ್ಕೆ ನಾವೆಲ್ಲ ಎದೆಗುಂದದೆ ಅವರಿಗೆ ಅನ್ಯಾಯ ಆಗದ ರೀತಿ ನಾವು ನೋಡ್ಕೋಬೇಕಲ್ಲ, ನಮ್ಮೆಲ್ಲರ ಕರ್ತವ್ಯ ಅಂತ ತಾವೆಲ್ಲ ತಿಳ್ಕೋಬೇಕಾಗುತ್ತೆ. ಅಕ್ಕದ ಮನೆ ಪಕ್ಕದ ಮನೆಯವರು ಅವ್ರೇನಾದ್ರು ನೋವು ಅನುಭವಿಸ್ತಿದ್ರೆ ಅದು ನಮಗೆ ನೋವಾಗಿದೆ ಅನ್ನೋ ಭಾವನೆ ನಮ್ಮೆಲ್ಲರಲ್ಲಿ ಇರ್ಬೇಕಾಗುತ್ತೆ. ತಾವೆಲ್ಲರೂ ಅದನ್ನ ಒಮ್ಮತದಿಂದ ಒಗ್ಗಟ್ಟಿನಿಂದ ಹೋರಾಡೋಣ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಿದ್ದೀನಿ. ಈಗ ಮುಖ್ಯಮಂತ್ರಿ ಹಾಗೂ ಜಮೀರ್ ಅಹಮದ್ ಅವರಿಬ್ರು ಹೋಗಿ ನಮ್ಮ ದೇಶ, ನಮ್ಮ ರಾಷ್ಟ್ರನ ಮುಸ್ಲಿಂ ರಾಷ್ಟ್ರ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಅದಕ್ಕೆ ಅವಕಾಶ ನಾವು ಮಾಡ್ಕೊಡ್ಬಾರ್ದು. ಅವರು ಎಲ್ಲಿದ್ರು ಅವರನ್ನ ಇಲ್ಲಿಂದ ಒತ್ತೋಡ್ಸೋದು, ಅವರೇ ನಮ್ಮ ದೇಶ ಬಿಟ್ಟು ಹೋಗೋ ರೀತಿ ನಾವೆಲ್ಲ ಹೋರಾಡೋಣ ಅಂತ ಹೇಳಿ ನಮ್ಮೆಲ್ಲರಲ್ಲೂ ಕೇಳ್ಕೊಂಡು ನಾವು ಎಲ್ಲ ಒಂದು ಅನ್ನೋದನ್ನ ತೋರಿಸ್ಕೊಡ್ಬೇಕಂದ್ರೆ ಇದೇ ಒಂದು ಒಂದು ಅವಕಾಶ ಸಿಕ್ಕಿದೆ. ಈ ಅವಕಾಶ ಯಾವುದೇ ಕಾರಣಕ್ಕೂ ಬಿಡ್ಕೊಡ್ಬಾರ್ದು. ನಿಮಗೆ ಗೊತ್ತಿರಂತೆ ಕಾಂಗ್ರೆಸ್ನವರು ಯಾರೋ ಖರ್ಗೆ ಅವ್ರು ಹೇಳಿದ್ರು, ಒಂದು ಮನೆಗೆ ಹೋಗೋಣ, ಹಿಂದೂರ್ ಮನೆಯಲ್ಲಿ ಒಳಗಡೆ ಖಜಾನೆ ಅದೇನಿದೆ ಹೊಡೆಯೋಣ, ಅಲ್ಲಿರೋ ಧ್ವಂಸ ಮಾಡಿ ಅಲ್ಲಿರೋ ಆಸ್ತಿಯ ಹಣ ಎಲ್ಲ ತಂದು ಎಲ್ಲರಿಗೂ ಹಂಚುತ್ತೀವಿ ಮುಸ್ಲಿಂನರಿಗೆ ಅಂತ ಹೇಳಿದ್ರು. ಯಾರಪ್ಪನ ಆಸ್ತಿ ಅಂತ ಅವ್ರು ಹಂಚುತ್ತಾರೆ? ಅದನ್ನೆಲ್ಲ ಹಂಚಿ ಇಬ್ಬರು ಮಕ್ಕಳಿದ್ರೆ ಸ್ವಲ್ಪ ಸ್ವಲ್ಪ ಆಸ್ತಿ ಬರುತ್ತಂತೆ, ಅದೇ ಜಾಸ್ತಿ ಜನ ಇದ್ರೆ ಜಾಸ್ತಿ ಆಸ್ತಿ ಅವರಿಗೆ ಜಾಸ್ತಿ ಹೋಗುತ್ತಂತೆ. ಆ ರೀತಿ ಒಗ್ಗಟ್ಟಿನಿಂದ ಅವ್ರು ಇದ್ದಾರೆ ಅಂದ್ರೆ ನಾವ್ಯಾಕೆ ನಮ್ಮ ಹಕ್ಕನ್ನ ನಾವ್ಯಾಕೆ ಬಿಟ್ಕೊಡ್ಬೇಕು? ನಾವೆಲ್ಲ ಒಗ್ಗಟ್ಟಾಗೋಣ, ನಾವೆಲ್ಲ ನಿಮ್ಮೆಲ್ಲರ ಸಹಕಾರ ಒಂದಕ್ಕೆ ಒಂದಾಗಿ ಇರೋಣ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಟ್ಟು ತಮ್ಮೆಲ್ಲರಲ್ಲೂ ಕಳಕಳಿಯಿಂದ ಬೇಡ್ಕೊಳ್ತೀನಿ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು ಅನ್ನೋ ಘೋಷಣೆಯಿಂದ ಮುನ್ನುಗ್ಗೋಣ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.